ವರ್ಷದ ಹಿಂದೆ ಇಂಗ್ಲೆಂಡ್ನಲ್ಲಿ ಈ ತರದೊಂದು ಪ್ರಕರಣ ಆಗಿತ್ತು ರೇವಣ್ಣ ಅವ್ರದ್ದು ಅಂತಂದ್ರೆ ಅವರೇ ಹೇಳಿದ್ದಾರೆ ಸರ್.
ಅದು ನಾನು ಕೇಳಿದ್ದೀನಿ, ನನಗೂ ಯಾರೋ ಹೇಳಿದ್ರು ಅದೇನೋ ಹೋಟ್ಲಿಂದ ಖಾಲಿ ಮಾಡಿಸ್ಬಿಟ್ರು ಅಂತ, ಪ್ರೈಮ್ ಮಿನಿಸ್ಟ್ರ್ ಮಗ ಆಯಿತು ಅಂತ ಅಂದ್ಬಿಟ್ಟು ಹೋಟ್ಲಿಂದ ಎಲ್ಲ ತೆಗೆದು ಸಾಮಾನೆಲ್ಲ ಖಾಲಿ ಮಾಡಿಸ್ಬಿಟ್ರು ಅಂತ ಇದ್ದರು. ನಾನು ಬಂದ ಮೇಲೆ ಅದೇನು ಮಾಹಿತಿ ತಿಳ್ಕೊಳ್ತೀನಿ. ನನಗೂ ಯಾರೋ ಫೋನ್ ಮಾಡಿ ಹೇಳಿದ್ರು, ನನಗೆ ನನಗೆ ಗೊತ್ತಾಗಿಲ್ಲ.
ಸರ್, ಎರಡನೇ ಹಂತದ ಚುನಾವಣೆ ಬಳಿಕ ಅಂದ್ರೆ ಏಳನೇ ತಾರೀಕು ಮೇಲೆ ಈ ಕೇಸ್ ಎಲ್ಲಿಗೆ ಹೋಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ ಅನ್ನುವಂಥದ್ದು ಅಲ್ಟ್ರಾ ಹಿಡಿಯುತ್ತೆ
ಕುಮಾರಸ್ವಾಮಿ ಹೇಳಿದ್ದಾರೆ ಸರ್.
ಅಯ್ಯೋ ಸ್ವಾಮಿ, ತಾಯಿ, ಸಿಸ್ಟರ್ ನೋಡಿ,
ಅನ್ನುವಂಥದ್ದು ಮಾತು.
ಸರ್, ಅವರು ಕೇಳಿದ್ದು ಮಾಜಿ ಪ್ರಧಾನಿಯವರ ಮನೆದಲ್ವ sir, free and fair investigations ಎಲ್ಲ ನಡೆಯುತ್ತಾ ಅಂತ.
ಅಲ್ಲಲ್ಲ ಇವ್ರು ಹೇಳ್ತಾ ಅದಕ್ಕೆ ಏಳಲ್ಲ, ಟೈಮ್ ಯಾಕೆ ವೇಸ್ಟ್ ಮಾಡಬೇಕು? ಯಾಕೆ ಟೈಮ್ ಏಳು ಗಂಟೆ ಏಳನೇ ತಾರೀಕು ಗಂಟೆ ಯಾಕೆ ಬೇಕು? ನಾವು ಬಿಚ್ಚಬೇಕಾ? ನಾವು ಯಾರ್ಯಾರು ಎಲ್ಲಿ ಮೂಲ ಏನು, ಇದ್ರ ಮೂಲ ಏನು, ಯಾರೇನು, ಯಾರ ಹಿನ್ನೆಲೆ ಏನೆತ್ತ ಅಂತ ಮುಚ್ಚಬೇಕಾ? ಇವತ್ತು ಯಾರೋ ಟಿ ವಿ ಪೇಪರ್ ಅವ್ರು ಬರ್ದವ್ರಲ್ಲ, ನನಗೆ ಯಾವುದೋ ಒಂದು ಆರ್ಟಿಕಲ್, ಯಾರು ಇದಕ್ಕೆಲ್ಲ ಕಾರಣ ಅಂತ, ಅವ್ರ ಫ್ಯಾಮಿಲಿ ಇಂಟರ್ನಲ್ ಫ್ಯಾಮಿಲಿ ಇಶ್ಯೂ. ಹಾಂ, ಉಪ್ಪು ತಿನ್ನೋ ನೀರು ಕುಡಿಬೇಕು ಅಂತ ಹೇಳಿದ್ರು ನಾವಾ? Why is changing stand? ನಮ್ಮ ಅವ್ರ ಕುಟುಂಬನೇ ಬೇರೆ, ನಮ್ಮ ಕುಟುಂಬ ಬೇರೆ ಅಂತ ಹೇಳಿದ್ರು. ಟಿಕೆಟೇ ಕೊಡಬಾರ್ದು ಅವ್ರಿಗೆ ಅಂತ ಹೇಳಿದ್ರು. ನಮ್ಮ ಫ್ಯಾಮಿಲಿ ಯಾರಿಗೂ ನಿಲ್ಸಲ್ಲ ಅಂತ ಹೇಳಿದ್ರು. ತಪ್ಪಾಯಿತು ಕ್ಷಮಿಸಿ ಅಂತ ಕೇಳಿದ್ರು. ಯಾಕೆ ತಪ್ಪಾಯಿತು ಅಂತ ಕ್ಷಮಿಸಿ ಅಂತ ಕೇಳಿದ್ರು? It is their internal family issue which has cropped everything.
Sir, has Bhavani Revanna been also
Sir sir
fourteen seat ಅಲ್ಲಿ ಎಲ್ಲಿ ಗೆಲ್ತೀರಾ sir?
issued a notice by S I T, sir?
I I don't I don't I don't know about S I T functioning.
sir sir Prajwal ವಿದೇಶದಲ್ಲಿ ಪಾರಾಗಿದ್ದಾರೆ ಸರ್.
I don't know about the functioning.
ಇಲ್ಲಿ ರೇವಣ್ಣ ಅಟೆಂಡ್ ಆಗ್ತಾ ಇಲ್ಲ ಹಾಜರಾತಿಗೆ, ನಾಪತ್ತೆ ಆಗ್ಬಿಟ್ಟಿದ್ದಾರೆ.
ಎ ಟೂ ಸಿಗ್ತಾರೆ ಸರ್, ಎ ಒನ್ ಸಿಕ್ಕಿಲ್ಲ.
ನೋಡಪ್ಪ, ಹೋಮ್ ಮಿನಿಸ್ಟರ್ ಇದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ, ಎಸ್ ಐ ಟಿ ಇದ್ದಾರೆ, ಅವರೆಲ್ಲ ಅದಕ್ಕೆ ಉತ್ತರ ಕೊಡ್ತಾರೆ. ನಾವು ಅದಕ್ಕೆ ನನಗೆ ನನಗೆ ಎಲೆಕ್ಷನ್ ಮೂಡಲ್ಲಿ ಇದ್ದೀನಿ ನಾನಿನ್ನ, ಯಾರ ಹತ್ರ ಏನೂ ಮಾತಾಡೋಕೆ ನಂಗೆ ಟೈಮ್ ಸಿಕ್ಕಿಲ್ಲ. ಅದಾದಮೇಲೆ ಏನಾದ್ರು ನೀವು ಮಾಹಿತಿ ನಮ್ಗೆ ಕೊಟ್ಟರೆ ನಾವೇ ಆ ಮಾಹಿತಿ ಮೇಲೆ ಮಾತಾಡ್ತೀವಿ.